ರಾಮಭಕ್ತರಿಗಾಗಿ ಅಯೋಧ್ಯೆಗೆ ತೆರಳಿದ ವಿಶೇಷ ರೈಲಿಗೆ ಚಿತ್ರದುರ್ಗದಲ್ಲಿಂದು ಹಸಿರು ನಿಶಾನೆ ದೊರೆಯಿತು. ಅಯೋಧ್ಯೆ ಶ್ರೀರಾಮ ದರ್ಶನ ಅಭಿಯಾನದ ರಾಜ್ಯ ಸಂಚಾಲಕ ಜಗದೀಶ್ ಹಿರೇಮನಿ, ಶಾಸಕ ಬಿಪಿ ಹರೀಶ್, ಬಿಜೆಪಿ ಮುಖಂಡ ಜಿಎಸ್ ಅನಿಲ್ ಕುಮಾರ್, ರೈಲ್ವೆ ಪ್ರಮುಖ್ ವಿಜಯೇಂದ್ರ ಸೇರಿದಂತೆ ಸ್ಥಳೀಯ ಮುಖಂಡರು ಪಾಲ್ಗೊಂಡಿದ್ದರು. ದಾವಣಗೆರೆಯ ಮುನ್ನೂರ ಐವತ್ತಕ್ಕೂ ಹೆಚ್ಚು ಹಾಗೂ ಸ್ಥಳೀಯ ಬಿಜೆಪಿ ಕಾರ್ಯಕರ್ತರು ವಿಶೇಷ ರೈಲಿನಲ್ಲಿ ಅಯೋಧ್ಯೆಗೆ ತೆರಳಿದರು. ರಾಮನಾಮ ಜಪಿಸುತ್ತಾ ರಾಮನ ಸ್ಮರಣೆಯೊಂದಿಗೆ ರಾಮನ ದರ್ಶನಕ್ಕೆ ತೆರಳಿದ್ದು ವಿಶೇಷವಾಗಿತ್ತು. ದೂರದರ್ಶನದೊಂದಿಗೆ ಜಗದೀಶ್ ಹಿರೇಮನಿ, ದಾವಣಗೆರೆ ಜಿಲ್ಲೆಯ ಭಕ್ತರು ರೈಲಿನಲ್ಲಿ ತೆರಳಿದ್ದು, ಮಾರ್ಗ ಮಧ್ಯೆ ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಬಾಗಲಕೋಟೆಯ ಭಕ್ತರು ರೈಲಿನಲ್ಲಿ ಸಂಚರಿಸಲಿದ್ದಾರೆ. ಇದುವರೆಗೂ ಒಂಬತ್ತು ರೈಲುಗಳು ಅಯೋಧ್ಯೆಗೆ ತೆರಳಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ವಿಶೇಷ ರೈಲುಗಳನ್ನು ನಿಯೋಜಿಸುವುದಾಗಿ ಹೇಳಿದರು.
ಅತಿ ಉತ್ತಮವಾಗಿರುವಂತಹ ಎಲ್ಲ ರೀತಿಯ ಸೌಲಭ್ಯಗಳನ್ನ ಅಲ್ಲಿಯ ಸ್ವಯಂ ಸೇವಕರು ಮತ್ತು ವಿವಿಧ ಸಂಘ ಸಂಸ್ಥೆಯ ಕಾರ್ಯಕರ್ತರು ವ್ಯವಸ್ಥೆಯನ್ನ ಮಾಡಿದ್ದಾರೆ.
ಇವತ್ತು ನಮ್ಮ ರಾಜ್ಯದ ಸಂಚಾಲಕರಾದಂಥ
ಶಾಸಕ ಬಿಪಿ ಹರೀಶ್, ರಾಮ ಮಂದಿರಕ್ಕೆ ತೆರಳಲು ಭಕ್ತರು ಉತ್ಸುಕರಾಗಿದ್ದು, ಅವರ ಆಸೆಯನ್ನು ಪೂರೈಸಲಾಗುತ್ತಿದೆ ಎಂದರು.
ಕೆಲಸ ಏನಂದ್ರೆ, ಬಹಳಷ್ಟು ಟ್ರೈನ್ಗಳು ನಮ್ಮ ಕರ್ನಾಟಕದಿಂದ ಅಯೋಧ್ಯೆಗೆ ಹೋಗ್ತಕ್ಕಂಥ ಜನರು ಉತ್ಸಾಹದಲ್ಲಿದ್ದಾರೆ. ಇನ್ನೂ ಹೆಚ್ಚಿನ ಅನುಕೂಲತೆಯನ್ನ ಮಾಡಿ ಭಕ್ತರ ಒಂದು ಆಸೆಯನ್ನ ಪೂರೈಸಿರಿ. ಏಕೆಂದ್ರೆ ಸುಮಾರು ಐನೂರು ವರ್ಷಗಳಿಂದ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣ ಮಾಡ್ತೇವೆ ಅಂತಕ್ಕಂಥ ಕನಸು, ಅನೇಕ ತ್ಯಾಗ ಬಲಿದಾನ ಆಗಿರ್ತಕ್ಕಂಥ ಆ ಒಂದು ಪುಣ್ಯ ಕ್ಷೇತ್ರವನ್ನ ನೋಡ್ಲಿಕ್ಕೆ ಕಾತುರರಾಗಿದ್ದಾರೆ.
ರಾಮನ ಆಶೀರ್ವಾದವನ್ನು ಕೇಳಕ್ಕೆ
ಬಿಜೆಪಿ ಮುಖಂಡ ಜಿಎಸ್ ಅನಿಕ್ ಕುಮಾರ್, ಮುಂದಿನ ದಿನಗಳಲ್ಲಿ ದಾವಣಗೆರೆ ಮಾರ್ಗವಾಗಿ ಅಯೋಧ್ಯೆಗೆ ವಿಶೇಷ ರೈಲು ಕಲ್ಪಿಸಲು ರೈಲ್ವೆ ಸಚಿವರಿಗೆ ಮನವಿ ಮಾಡಿದ್ದು, ಬೇಡಿಕೆ ಈಡೇರಿಸುವ ವಿಶ್ವಾಸವಿದೆ ಎಂದರು.
ಬಯಸ್ತೀವಿ.
ದಾವಣಗೆರೆಯಿಂದ ವಿಶೇಷ ಟ್ರೈನ್ ಬಿಡುವಂಥ ವ್ಯವಸ್ಥೆ.
ದಾವಣಗೆರೆಯಿಂದ ವಿಶೇಷ ಟ್ರೈನ್ ಬಿಡೋಕ್ಕೆ ಒಂದು ಅರ್ಜಿಯನ್ನ ನಮ್ಮ ರೈಲ್ವೆ ಮಂತ್ರಿಗಳಿಗೆ ಕೊಟ್ಟಿದ್ದಾರೆ. ಶೀಘ್ರದಲ್ಲೇ ಅದು ಒಂದು ಸ್ಯಾಂಕ್ಷನ್ ಆಗಂತ ಇದಿದೆ.